ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮ್ಮ ತಂದೆಯ ತಾಯಿಯ ಆದ ಶ್ರೀಮತಿ ಸಾವಿತ್ರಮ್ಮ ಕೃಷ್ಣರಾವ್ ಅವರು ಹಾರೋಹಳ್ಳಿಯಿಂದ ಹಾರೋಹಳ್ಳಿಯಿಂದ ನಮಗೆ ಇದಾಗಿದ್ದು. ನಮ್ಮ ನೇಟಿವ್ ಬಂದು ಹಾರೋಹಳ್ಳಿ. ಅವರ ಮಗನಾಗಿ ಗುರುರಾಜರಾವ್ ಅಂತ ಹೇಳಿ ನಾನು ರೈಲ್ವೆನಲ್ಲಿ ಕೆಲಸ ಮಾಡಿ ನಲವತ್ತು ವರ್ಷ ಸರ್ವೀಸ್ ಪೂರ್ಣಗೊಳಿಸಿ ಆಮೇಲೆ ನಮ್ಮ ತಾಯಿಯವರ ಆಶೀರ್ವಾದದ ಮೇಲೆಗೆ ನನಗೆ ರಾಯರಿಗೆ ಸೇವೆ ಮಾಡೋ ಭಾಗ್ಯ ಸಿಕ್ತು. ಆ ಆ ಇದನ್ನು ನಾನು ಐದು ವರ್ಷಗಳ ಕಾಲ ರೈಲ್ವೆ ಕೆಲಸನ ವಾಲಂಟ್ರಿ ಸರ್ವೀಸ್ ತಗೊಂಡು ನಮ್ಮ ಯಲಹಂಕ ರಾಯರ ಮಠದಲ್ಲಿ ಸೇವೆ ಮಾಡೋ ಭಾಗ್ಯ ಸಿಕ್ಕಿ ನಾನೊಂದು ಹದಿನೈದು ಹದಿನಾರು ಹದಿನೇಳು ವರ್ಷ ರೈಲ್ವೆ ರಾಯರಿಗೆ ಸೇವೆ ಮಾಡಿದ್ದೀನಿ. ಆ ಸೇವೆ ಮಾಡ್ತಾ ಇದ್ದಾಗ ಫಸ್ಟು ಮೊದಲನೇ ಸತಿ ಮಧ್ವನವಮಿ ಕಾರ್ಯಕ್ರಮದಲ್ಲಿ ನನಗೆ ರಾಯರು ಪ್ರೇರಣೆ ಮಾಡಿ ಒಂದು ರಥ ಕೊಡಬೇಕು ನಮ್ಮ ಯಲಹಂಕ ರಾಯರ ಮಠಕ್ಕೆ ಅಂತೇಳಿ ಪ್ರೇರಣೆ ಆಯಿತು. ಆವಾಗಿಂದ ಶುರುವಾಗಿದ್ದು ಇಲ್ಲಿಯವರೆಗೂ ನನಗೆ ರಥ ಆಗಲಿ ಗಜವಾಹನ ಆಗಲಿ ಸುಮಾರು ಮಠಗಳಿಗೆ ಆ ಥರ ರಾಯರು ನಮ್ಮ ಕಡೆಯಿಂದ ತಗೊತಾ ಇದ್ದಾರೆ. ನಾವು ಮಾಡಿಸ್ತೀವಿ ಅಂತಂದರೆ ಅದು ಆಗ್ತಾ ಇರಲಿಲ್ಲ ಅಂತ ಕಾಣುತ್ತೆ. ರಾಯರು ಪ್ರೇರಣೆ ಮಾಡಿ ಅವರು ನಮ್ಮ ಕೈಯಿಂದ ತಗೊತಾ ಇದ್ದಾರೆ. ಸುಮಾರು ಪ್ರಾಣದೇವರು, ಪ್ರಹ್ಲಾದ ರಾಜರು, ಶ್ರೀನಿವಾಸ, ಶ್ರೀದೇವಿ, ಭೂದೇವಿ ಸಹಿತ ರಾಮ, ಲಕ್ಷ್ಮಣ, ಸೀತೆ, ಹನುಮಂತ ಸಮೇತ ಕೆಲವಾರು ಕಡೆಗೆ ಆ ರಾಯರ ಪ್ರೇರಣೆಯಿಂದ ಸುಮಾರು ಕಡೆಗೆ ಈ ಥರ ನಮ್ಮ ಕಡೆಯಿಂದ ತೊಗೊಂಡಿದ್ದಾರೆ ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೆ ನಮ್ಮ ತಂದೆ ತಾಯಿಯವ್ರನ್ನ ನೆನೆಸ್ಕೊಂಡು ಭಾಳ ಸಂತೋಷ ಆಗುತ್ತೆ. ಸೊ ಹಂಗಾಗಿ ಈಗ ಮೊನ್ನೆ ಮೈಸೂರಿನಲ್ಲಿ ವ್ಯಾಸರಾಯ ಮಠ ನಮ್ಮ ಸ್ವಾಮಿಗಳು ಮನೋಹರ್ ತೀರ್ಥರು ಅವರಿಗೆ ಒಂದು ಪ್ರಾಣದೇವರು ಬೇಕು ಅಂತೇಳಿ ಕೊಟ್ಟಾಗ ಪ್ರಾಣದೇವರು ತೊಗೊಂಡೋಗಿ ಅವರಿಗೆ ತಲುಪಿಸ್ಬಿಟ್ಟು ಬಂದ್ವಿ. ನೆಕ್ಸ್ಟು ಇದಕ್ಕೆ ಶ್ರೀನಿವಾಸ ಶ್ರೀದೇವಿ ಹದಿನೇಳನೇ ಶತಮಾನದ್ದು ಅವ್ರಿಗೆ ತೊಗೊಂಡೋಗಿ ಕೊಟ್ಟಾಗ ನಮ್ಮ ಕಣ್ಣೆದುರುಗಡೆನೆ ಅಷ್ಟು ಸಾಲಿಗ್ರಾಮಗಳ ಮೇಲೆ ಅದನ್ನು ಇಟ್ಟು ಸ್ವೀಕರಿಸಿದ್ರು. ಅವತ್ತಿನ ದಿನ ಎಲ್ಲರ ಎದುರುಗಡೆ ನನಗೆ ಸೇವಾ ರತ್ನ ಅನ್ನೋ ಒಂದು ಬಿರುದು ಕೊಟ್ಟು ಅಲ್ಲಿಂದ ಕಳಿಸ್ಕೊಟ್ರು. ಇದು ನಮ್ಮ ರಾಯರು ನನಗೆ ನಡ್ಸ್ಕೊಂಬರ್ತಾ ಇರೋ ರೀತಿ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಇದರಲ್ಲಿ ನನಗೆ ಒಂದು ದೊಡ್ಡ ತೃಪ್ತಿ ಕಂಡಿದೆ. ರಾಯರು ಇದ್ದಾರೆ ಅಂದರೆ ನಾನಿವತ್ತು ಇಲ್ಲಿ ಕೂತ್ಕೊಂಡು ಹೇಳ್ತಾ ಇರೋದೇ ಒಂದು ದೊಡ್ಡ ಸಾಕ್ಷಿ ಅಂತ ತಿಳ್ಕೊಂಡಿದ್ದೀನಿ. ಈ ಥರ ನನ್ನ ಆಯುಸ್ಸು ಏನಿದೆಯೋ ಅಲ್ಲಿವರೆಗೂ ರಾಯರು ನಮ್ಮ ಕೈಯಿಂದ ಏನು ತೊಗೊತಾರೋ ಅದನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ನಮ್ಮ ಧರ್ಮಪತ್ನಿ ಆದವರು ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಒಂದು ಎಂಟು ಹತ್ತು ತಿಂಗಳ ಹಿಂದೆ ನಮ್ಮ ಪತ್ನಿಯವರು ತೀರ್ಕೊಂಡ್ರು. ಅದಾದಮೇಲೆ ನಾನು ಈ ಇದನ್ನು ಮುಂದುವರ್ಸೋದನ್ನು ಬಿಟ್ಬಿಡೋಣ ಅಂತ ಹೇಳಿ ಪ್ರಯತ್ನ ಪಟ್ಟೆ. ಆದರೆ ನನಗೆ ರಾಯರು ಅದನ್ನು ಬಿಡೋದಕ್ಕೆ ಆಸ್ಪದ ಕೊಡಲಿಲ್ಲ. ಸೊ ಈ ಎಂಟು ಒಂಬತ್ತು ತಿಂಗಳಲ್ಲೇ ಸುಮಾರು ಗಜವಾಹನ, ನಮ್ಮ ಕೆಲವು ದನಗಳನ್ನ ರಾಯರು ಕೊಡಿಸ್ಕೊಂಡ್ರು. ಸೊ ಇದು ನನಗೊಂದು ವಿಶೇಷವಾಗಿ ನಡೆದಿದೆ. ಅದೇ ಥರದಲ್ಲಿ ನಮ್ಮ ಬಾಶೆಟ್ಟಹಳ್ಳಿ ರಾಯರ ಮಠದಲ್ಲಿ ಹದಿನಾಲ್ಕು ಹದಿನೈದು ವರ್ಷದ ಆಗಿತ್ತು ನಾನು ಇಲ್ಲಿ ರಥ ಕೊಟ್ಟು. ಅವರು ಲಂಡನ್ನಲ್ಲಿರೋರ್ಗೂ ನಮಗೂ ಗುರುರಾಜ್ಗೂ ಯಾರಿಗೂ ಒಬ್ರಿಗೊಬ್ರಿಗೂ ಪರಿಚಯ ಇಲ್ಲ. ಅಂಥದ್ರಲ್ಲಿ ರಾಯರು ಲಂಡನ್ನಲ್ಲಿರೋ ಶ್ರೀಹರಿ ಅನ್ನೋರಿಗೆ ಪ್ರೇರಣೆಯಾಗಿ ಇಲ್ಲಿರೋ ರಥನ ಲಂಡನ್ನಿಗೆ ತೊಗೊಂಡೋಗಿ ಅಲ್ಲಿ ಪೂಜಾ ಕಾರ್ಯಗಳಿಗೆ ಭಾಗಿಯಾಗಿದೆ. ಅದೊಂದು ಹೇಳ್ಕೊಳ್ಳೋಕ್ಕೆ ಹೆಮ್ಮೆಯ ವಿಚಾರ ಇದು. ಇದರಲ್ಲಿ ನನಗೆ ಒಂದು ತೃಪ್ತಿ ಸಿಕ್ಕಿದೆ.